ಸಂಘಟಿತ ಆಟದ ಪ್ರದರ್ಶನ ನೀಡಿದ RCB ಈಗ ಪ್ರಶಸ್ತಿ ಸುತ್ತಿನ ಪಂದ್ಯದಲ್ಲಿ delhi capitals ತಂಡವನ್ನ ಮಣಿಸಿ ಚೊಚ್ಚಲ ಬಾರಿಗೆ ಟ್ರೋಫಿ ಎತ್ತಿ ಹಿಡಿದಿದೆ. ಈ ಮೂಲಕ RCB ಅಭಿಮಾನಿಗಳು ಹೇಳ್ತಾ ಇದ್ದ ಈ ಸಲ ಕಪ್ ನಮ್ದೇ ಅನ್ನೋ ಟ್ಯಾಗ್ ಲೈನ್ ಅನ್ನ ಸರಿ ಅಂತ ಸಾಬೀತು ಮಾಡಿದೆ. 17 ವರ್ಷಗಳಿಂದ IPL ಪ್ರಶಸ್ತಿ ಗಳಿಸುವಲ್ಲಿ ವಿಫಲವಾಗಿದ್ದ ಪುರುಷರ ತಂಡಕ್ಕೆ ಇದೊಂದು ರೀತಿ ಬೂಸ್ಟ್ ಸಿಕ್ಕಂತಾಗಿದೆ. ಆರಂಭದಲ್ಲಿ delhi capitals ನಾರಿಯರು ಅಬ್ಬರದ ಪ್ರದರ್ಶನ ನೀಡಿದ್ರು. ಆದರೆ ಸ್ಪಿನ್ ಬೌಲರ್ಸ್ ಅಖಾಡಕ್ಕೆ ಇಳಿತಾ ಇದ್ದ ಹಾಗೆ ಅಬ್ಬರಿಸಿದ್ರು. 10.3 ಓವರ್ಗಳಲ್ಲಿ 46 ರನ್ ಕೊಟ್ಟ ಸ್ಪಿನ್ ಬೌಲರ್ಗಳು 9 ವಿಕೆಟ್ ಪಡೆದು ಮಿಂಚಿದ್ರು. ಬ್ಯಾಟರ್ಗಳು ಕೂಡ ಜವಾಬ್ದಾರಿಯುತ ಆಟ ಆಡಿ ತಂಡಕ್ಕೆ ನೆರವಾದ್ರು. ಈ ಮೂಲಕ 2024ರಲ್ಲಿ RCB ತಂಡ ಕಪ್ ನಮ್ಮದು ಅಂತ ಸಾಬೀತುಪಡಿಸಿದ್ರು. ಇನ್ನೇನು ಕೆಲವೇ ದಿನಗಳಲ್ಲಿ ಪುರುಷರ IPL ನಡೀತಾ ಇದೆ. 17ನೇ IPLನ ಉದ್ಘಾಟನಾ ಪಂದ್ಯದಲ್ಲಿ ಚೆನ್ನೈ ವಿರುದ್ಧ RCB ತಂಡ ಕಾದಾಟ ನಡೆಸಲಿದೆ. ನಾರಿಯರ ಸಾಧನೆ ನಿಜಕ್ಕೂ ಪುರುಷರಿಗೆ ನವ ಉತ್ಸಾಹ ತುಂಬಿದೆ. ಸತತ ಪ್ರಶಸ್ತಿ ಬರವನ್ನ ಅನುಭವಿಸ್ತಾ ಇರೋ RCB ಈ ಸಲ ಶತಾಯಗತಾಯ ಟ್ರೋಫಿ ಎತ್ತೋ ಆಸೆ ಇಟ್ಕೊಂಡಿದೆ. ಈಗಾಗಲೇ RCB ತಂಡ IPLನಲ್ಲಿ 3 ಸಲ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಆದರೆ ನಿರಾಸೆಯಂತೂ ಆಗಿದೆ. 2009ರಲ್ಲಿ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಆಘಾತಕ್ಕೆ ಒಳಗಾಗಿತ್ತು. 2011ರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಸೋತಿತ್ತು. 2016ರಲ್ಲೂ ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಆಘಾತ ಅನುಭವಿಸಿತ್ತು. ಸೊ ಈಗ 4ನೇ ಸಲ RCB ಏನಾದರೂ ಫೈನಲ್ಗೆ ಎಂಟ್ರಿ ಕೊಟ್ರೆ ಗೆಲುವಿನ ನಗೆ ಬೀರಬಹುದು. RCB ತಂಡದಲ್ಲಿ ಸ್ಟಾರ್ ಆಟಗಾರರ ದಂಡೇ ಇದೆ. ಎಲ್ಲ ಆಟಗಾರರು ತಮ್ಮ ಜವಾಬ್ದಾರಿ ಅರಿತು ಆಡಿದ್ರೆ ಗೆಲುವಿನ ಕನಸು ಈಡೇರುತ್ತೆ. ಹಾಗೆ ಹಲವು ವರ್ಷಗಳಿಂದ ಅಭಿಮಾನಿಗಳು ಅಭಿಮಾನದಿಂದ ಹೇಳ್ತಾ ಇದ್ದ ಈ ಸಲ ಕಪ್ ನಮ್ದೇ ಅನ್ನೋ ಟ್ಯಾಗ್ ಲೈನ್ ಕೂಡ ನಿಜವಾಗುತ್ತೆ. ಸೊ ಈ ಅಭಿಮಾನಿಗಳ ಆಸೆಯನ್ನ RCB ಪುರುಷರ ಟೀಮ್ ಈಡೇರಿಸ್ತಾರ? ಇಷ್ಟು ವರ್ಷ RCB ಪುರುಷರ ಟೀಮ್ ಮಾಡಲಾಗದ ಸಾಧನೆಯನ್ನ ಮಹಿಳಾ ತಂಡ ಮಾಡ್ತೋರಿಸಿದೆ. ಸೊ ಈ ಸಲ ಪುರುಷರ ವಿಭಾಗದಲ್ಲೂ ಕಪ್ ನಮ್ದಾಗ್ಲಿ ಅಂತ ಅಭಿಮಾನಿಗಳು ಆಸೆ ಪಡ್ತಿದ್ದಾರೆ.